ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾವಿವತ್ತು ಮದುವೆ ಎಲ್ಲ ಮುಗೀತು. ಸೊ ಮದುಮಕ್ಕಳು ಮತ್ತು ನಾನು, ಅಮ್ಮ, ನಮ್ಮ ಹಸ್ಬೆಂಡು, ಸರುಸಿರಿ ಎಲ್ಲರೂ ಒನ್ ಫಾರ್ಟಿ ನೈನ್ ಬಜಾರ್ಗೆ ಹೋಗ್ತಾ ಇದ್ದೀವಿ. ಸೊ ಒನ್ ಫಾರ್ಟಿ ನೈನ್ ಬಜಾರಲ್ಲಿ ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳು ಬರೀ ಒನ್ ಫಾರ್ಟಿ ನೈನ್ಗೆ ಸಿಗ್ತಾ ಇದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಬರೀ ಒನ್ ಫಾರ್ಟಿ ನೈನಲ್ಲಿ ಸಿಗ್ತಿದ್ದಾವೆ ಅಂದರೆ ಸೊ ನೀವು ಎಲ್ಲ ಒನ್ಸ್ ವಿಸಿಟ್ ಮಾಡಿ ಮನೆಗೆ ಏನೇನು ಬೇಕೋ ಎಲ್ಲ ಬರೀ ಒನ್ ಫಾರ್ಟಿ ನೈನು. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ. ಬ್ಯಾಗ್ಸು ಮತ್ತು ಕಿಚನ್ಗೆ ಏನೇನು ಬೇಕೋ ಎಲ್ಲ, ಮತ್ತು ಫ್ಯಾನ್ಸಿ ಐಟಮ್ಸ್ಗಳು, ಮತ್ತು ಬಾಟಲ್ಸ್ಗಳು, ಮ್ಯಾಟ್ಸ್ಗಳು, ಆಮೇಲೆ ದೀಪಗಳು, ಪ್ರತಿಯೊಂದು ಟೋಟಲ್ ಮನೆಗೆ ಏನೇನು ಬೇಕೋ ಎಲ್ಲ ಕೂಡ ಒಂದೇ ಜಾಗದಲ್ಲಿ ಸಿಗ್ತಾ ಇದೆ. ಸೊ ಈ ಆಫರ್ನ ನೀವು ಮಿಸ್ ಮಾಡ್ಕೋಬೇಡಿ. ಶಿವಮೊಗ್ಗದಲ್ಲಿರೋರು ಖಂಡಿತ ಒನ್ಸ್ ವಿಸಿಟ್ ಮಾಡಲೇಬೇಕು. ಸೊ ನಾವು ಕೂಡ ವಿಸಿಟ್ ಮಾಡಿ ಒಂದಷ್ಟು ಐಟಮ್ಸ್ಗಳು ತಗೊಂಡು ಬಂದಿದ್ದಾಯಿತು. ತೋರಿಸ್ತೀನಿ ನಿಮಗೆ ಮನೆಗೆ ಹೋಗಿ ಏನೇನು ತಂದಿದ್ದೀವಿ ಅಂತ. ಕೆಲವೊಂದು ಐಟಮ್ಸ್ಗಳು ತುಂಬಾ ವರ್ತ್ ಅಂತ ಅನ್ನಿಸ್ತವೆ, ಕೆಲವೊಂದು ಅನಿಸಲ್ಲ. ಬಟ್ ಕೊಡ್ಬೋದು ಒನ್ ಫಾರ್ಟಿ ನೈನು ತುಂಬ ಆರಾಮ್ಸೆ. ನಾವು ಕೂಡ ಒಂದಷ್ಟು ಐಟಮ್ಸ್ ತಂದಿದ್ದೀವಿ ಮನೆಗೆ ಡೆಕೋರೇಟಿವು. ನೀವು ಮತ್ತೆ ಯಾರಿಗಾದ್ರೂ ಫಂಕ್ಷನ್ಗೆ ಗಿಫ್ಟ್ ಕೊಡೋದಾದರೆ ಎಲ್ಲ ಕೂಡ ಒಂದೇ ಜಾಗದಲ್ಲಿ ಇಟ್ಟಿದ್ದಾರೆ. ಸೊ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಸೊ ಸುಮಾರು ದಿನದಿಂದ ಅನ್ಕೋತಿದ್ದೆ ಹೋಗಬೇಕು ಹೋಗಬೇಕು ಅಂತ. ಮದುವೆ ಗಡಿಬಿಡಿಲಿ ಹೋಗ್ಲಿಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಬಂದ್ವಿ, ತಗೊಂಡು ಹೋಗೋಣ ಅಂದ್ಬಿಟ್ಟು. ಸೊ ಏನೇನು ಬೇಕೋ ಎಲ್ಲನೂ ತಗೊಂಡು ವಾಪಸ್ ಮನೆಗೆ ಬಂದಿದ್ದಾಯಿತು. ಸೊ ಏನೇನು ತಂದ್ವಿ ಅಂತ ತೋರಿಸ್ತೀನಿ. ಒಂದಷ್ಟು ಐಟಮ್ಸ್ಗಳು ಬೇರೆ ಕಡೆ ಇಟ್ಬಿಟ್ಟಿದ್ದಾರೆ. ಹೊರಗೆ ಏನೇನಿದ್ದಾವೆ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ಪಾಟು. ಇದು ನಾನು ಕಿಚನಲ್ಲಿ ಇಡಲಿಕ್ಕೆ ಅಂತ ತಗೊಂಡಿದ್ದೀನಿ. ಸೊ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀನಲ್ವ, ಆವಾಗ ಸ್ವಲ್ಪ ನಮ್ಮ ಕಿಚನ್ ಚೆನ್ನಾಗಿ ಕಾಣಿಸ್ಲಿ ಅಂತ. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿತ್ತು, ಗ್ರೀನಿಶ್. ಸೊ ರಿಯಲ್ ಪ್ಲ್ಯಾಂಟ್ ಥರನೇ ಕಾಣ್ತಿದೆ, ಆರ್ಟಿಫಿಷಿಯಲ್ ಅಂತ ಏನೂ ಅನ್ನಿಸ್ಲಿಲ್ಲ. ಸೊ ಇದು ಒನ್ ಫಾರ್ಟಿ ನೈನ್ ಆರಾಮ ಆರಾಮ್ಸೆ ನಾವು ಪೇ ಮಾಡ್ಬೋದು. ಅದಕ್ಕೋಸ್ಕರ ಇದನ್ನು ತಗೊಂಡೆ ಎರಡು. ತುಂಬಾ ಚೆನ್ನಾಗಿದೆ ಅಲ್ವಾ? ಅದಾದಮೇಲೆ ಬಟ್ಟೆ ವಾಶ್ ಮಾಡೋ ಬ್ರಷ್ ಕೂಡ ತಗೊಬಂದೆ. ಸೊ ಅದು ಕೂಡ ವರ್ತ್ ಅಂತ ಅನ್ನಿಸ್ತು. ಸೊ ಮಾರ್ಕೆಟ್ಗಳಿಗೆಲ್ಲ ಫಿಫ್ಟಿ ರುಪೀಸಿಗೆ ಒಂದು ಹೇಳ್ತಾರೆ. ಸೊ ಅದನ್ನು ಕೂಡ ಒಂದು ಫುಲ್ ಪ್ಯಾಕ್ ತಂದ್ವಿ. ಆಮೇಲೆ ಇದು ಸ್ಟ್ಯಾಂಡು, ಪಾತ್ರೆ ಇಡೋ ಸ್ಟ್ಯಾಂಡು, ಅಥವಾ ಏನಾದರೂ ನಾವು ಸ್ಟೀಮ್ ಮಾಡಿದಾಗ ಅದ್ರ ಮೇಲೆ ಪಾತ್ರೆ ಇಟ್ಟು ಸ್ಟೀಮ್ ಮಾಡಲಿಕ್ಕೂ ಹೆಲ್ಪ್ ಆಗತ್ತೆ ಅಂತ ಅದನ್ನು ತಗೊಂಡ್ವಿ. ಸೊ ಇದು ಬಂದು ಏನಾದರೂ ಹಾಕ್ಬೋದು, ಮಲ್ಟಿಪರ್ಪಸ್ ಯೂಸಿಗೆ ಮಾಡ್ಬೋದು, ಬಾಚಣಿಗೆ ಅಥವಾ ಸ್ಪೂನ್ಗಳು ಏನಾದರೂ ಹ್ಯಾಂಗ್ ಮಾಡ್ಬೋದು. ವಿಂಡೋ ಇರುತ್ತಲ್ಲ, ಅದಕ್ಕೆ ಹ್ಯಾಂಗ್ ಮಾಡ್ಬೋದು. ಸೊ ಚೆನ್ನಾಗಿದೆ. ಈ ಥರದ್ದು ಒಂದು ಗೋಲ್ಡನ್ ಕಲರ್, ಒಂದು ಬ್ಲಾಕ್ ಕಲರ್ ತಗೊಂಡೆ, ಕಿಚನಿಗೆ ಒಂದಿರಲಿ, ಅದಾದಮೇಲೆ ಬಾಚಣಿಗೆ ಏನಾದರೂ ಇಡ್ಬೋದು ಅಂತ ಇವೆರಡನ್ನು ತಗೊಂಡ್ವಿ. ಇದು ಅದೇ ಪರ್ ಪೀಸಿಗೆ ಒನ್ ಫಾರ್ಟಿ ನೈನ್ ರುಪೀಸ್ ಆಗುತ್ತೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಅದಾದಮೇಲೆ ಇದು ಕಿಚನ್ಗೆ ಅಂತ ಸ್ಟೋರ್ ಮಾಡಲಿಕ್ಕೆ ಬಾಕ್ಸ್ಗಳು. ಇದು ಪ್ಯಾಕ್ ಆಫ್ ಟ್ವೆಲ್ಲು ಒಂದು ಡಜನ್ ಬರುತ್ತೆ. ಇದು ಆರಾಮಾಗಿ ವರ್ತ್ it ಅಂತಾನೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದನ್ನು ಕೂಡ ತಗೊಂಡ್ವಿ. ಅದಾದಮೇಲೆ ಇದು ಪ್ಯಾಕ್ ಆಫ್ ಸಿಕ್ಸ್, ಇವಾಗ ಕಾಣ್ತಿದೆ ಎಲ್ಲ ಡಬ್ಬುಗಳು. ಇದು ಪ್ಯಾಕ್ ಆಫ್ ಸಿಕ್ಸು, ಇದನ್ನು ಕೂಡ ತಗೊಂಡು ಬಂದ್ವಿ. ಸೊ ಕಿಚನ್ಗೆ ಡೈಲಿ ನಾವು ಏನು ಯೂಸ್ ಮಾಡ್ತೀವೋ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟರೆ ಟ್ರಾನ್ಸ್ಪರೆಂಟ್ ಅಲ್ಲ, ಕಾಣುತ್ತೆ ಯಾವುದ್ರಲ್ಲಿ ಯಾವ ಡಬ್ಬದಲ್ಲಿ ಏನು ಇಟ್ಟಿದ್ದೀವಿ ಅಂತ.
ಪಾತ್ರೆ ಅದೆಲ್ಲ ಮೇಲೆ ಎತ್ತಿಟ್ಟಿದ್ದಾರೆ, ಬಕೆಟು ಸ್ನಾನದ ಮನೇಲಿ ಎತ್ತಿಟ್ಟಿದ್ದಾರೆ.
ಸೊ ನಾನು ಆಲ್ರೆಡಿ ಫ್ರಿಜ್ಜಲ್ಲಿ ಬೇರೆ ಡಬ್ಬಗಳಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ಆದರೂ ಇರಲಿ ಅಂತ ತಗೊಂಡು ಬಂದಿದ್ದೀನಿ.
ಸೊ ಅದಕ್ಕೆ ಅದನ್ನು ತೋರಿಸಿಲ್ಲ. ಇಷ್ಟು ನಿನ್ನೆ ಬಿಗ್ ಬಜಾರ್ ಒನ್ ಫಾರ್ಟಿ ನೈನ್ ಶಾಪಿಂದ ತಂದಿರೋ ಐಟಮ್ಸ್. ಸೊ ಒನ್ ಫಾರ್ಟಿ ನೈನ್ಗೆ ಇಷ್ಟು ಐಟಮ್ಸ್ನ ತಗೊಂಡು ಬಂದಿದ್ದೀವಿ. ಸೊ ನೀವು ಯಾರಾದರೂ ಲೋಕಲ್ ಶಿವಮೊಗ್ಗದಲ್ಲಿದ್ದರೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಇಡ್ಲಿ ಹೌಸು ಕರ್ನಾಟಕ ಬ್ಯಾಂಕ್ ಬರುತ್ತಲ್ಲ, ಅದರ ಆಪೋಸಿಟ್ ಇದೆ. ಸೊ ಮಾರ್ನಿಂಗ್ ನೈನಿಂದ ಈವ್ನಿಂಗ್ ನೈನ್ ತರ್ಟಿವರೆಗೂ ಇರುತ್ತೆ. ಸೊ ಒನ್ಸ್ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ. ಅಫೋರ್ಡೆಬಲ್ ಪ್ರೈಸಲ್ಲೇ ಒನ್ ಫಾರ್ಟಿ ನೈನಲ್ಲೇ ಎಲ್ ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ಸೊ ಮೇಕಪ್ ಐಟಮ್ಸ್ ಕೂಡ ಸಿಗುತ್ತೆ, ಮತ್ತು ಕಿಡ್ಸ್ಗೆ ಆಟ ಆಡೋದು ಕಾರು ಅದು ಇದು ಎಲ್ಲದು ಎಲ್ಲನೂ ಸಿಗತ್ತೆ. ಸೊ ಒನ್ಸ್ ವಿಸಿಟ್ ಮಾಡಿ. ಸರು ಸಿರಿ ಮಲಗಿಬಿಟ್ಟಿದ್ದಾರೆ. ಸೊ ನಿನ್ನೆ ತಂದಿದ್ದು ಇವತ್ತು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬನ್ಸ್ ಮಾಡೋಕ್ಕೆ ಕಲಿಸ್ತಾ ಇದ್ದೀವಿ. ಇದು ಎರಡನೇ ಸಲ ನಮ್ಮ ಪ್ರಯತ್ನ. ಲಾಸ್ಟ್ ಟೈಮ್ ಮಾಡಿದಾಗ ಫ್ಲಾಪ್ ಆಗಿತ್ತು. ಸೊ ಇವಾಗ ನೋಡೋಣ, ಕಲಸಿಡ್ತೀವಿ ಮಾರ್ನಿಂಗ್ಗೆ ಮಾಡಲಿಕ್ಕೆ. ಸೊ ಈ ಸಲ ಹೇಗೆ ಬರುತ್ತೆ ಅಂತ ನೋಡೋಣ. ಬನಾನಾನ ಫಸ್ಟು ಸ್ಮ್ಯಾಶ್ ಮಾಡೋಣ. ಇದು ನಮ್ಮ ಹೊಸ ಸ್ಮ್ಯಾಶರ್, ಇವತ್ತೇ ಫಸ್ಟ್ ಯೂಸ್ ಮಾಡ್ತಿರೋದು ಇದನ್ನು. ಲಾಸ್ಟ್ ಟೈಮ್ ಗಾಂಧಿ ಬಜಾರ್ ಹೋದಾಗ ತಗೊಂಡು ಬಂದಿದ್ದಿದ್ದು. ಚೆನ್ನಾಗಿದೆ ಅಲ್ವಾ? ಫಸ್ಟು ಬನಾನಾನ ಸ್ಮ್ಯಾಶ್ ಮಾಡಬೇಕು ನೀಟಾಗಿ. ಲಾಸ್ಟ್ ಟೈಮು ಇದೇ ಥರ ಮಾಡಿದ್ವಿ, ಬಟ್ ಅದು ಬನ್ಸ್ ಹೋಗಿ ಪೂರಿ ಆಗೋಯ್ತು. ನೋಡೋಣ ಈ ಸಲ ಏನಾಗತ್ತೆ.
ಚೆನ್ನಾಗಿದೆ ಸ್ಮ್ಯಾಶರ್ ಅಲ್ವಾ? ಅಲ್ಲಿ ಫಸ್ಟು ರೌಂಡ್ ರೌಂಡ್ ಥರ ಇತ್ತು, ನಾನು ಅಮ್ಮ ಸ್ಕ್ವಯರ್ ಇರಲಿ ಅಂತ ತಗೊಂಡಿದ್ದೀವಿ. ಸ್ಮ್ಯಾಶ್ ಮಾಡುವ ಸರಸರಿಗೆ ನಕ್ಕಾದ್ರೂ ಫುಡ್ ಸ್ಮ್ಯಾಶ್ ಮಾಡ್ಲಿಕ್ಕೆ ಬರುತ್ತೆ ಅಂತ ತಗೊಂಬಂದಿದ್ವಿ. ಸೊ ಇದಕ್ಕೂ ಹೆಲ್ಪ್ ಆಗುತ್ತೆ. ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಅಮ್ಮ ಬಂದು ಕಲಿಸ್ತಾರೆ. ಹ್ಞೂ, ಬಾಳೆಹಣ್ಣು ಸಕ್ಕರೆ ಹಾಕಿ ಎಲ್ಲ ಸ್ಮ್ಯಾಶ್ ಮಾಡಾಯಿತು. ಅಷ್ಟರಲ್ಲಿ ಇವಾಗ ಸರು ಸಿರಿ ಎದ್ಬಿಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ ಅಮ್ಮ ಕಂಟಿನ್ಯೂ ಮಾಡ್ತಾರೆ. ನಾನು ಇಲ್ಲಿಂದ ಹೊರಡುವ ಸಮಯ. ಇದಕ್ಕೆ ಮೈದಾ ಹಿಟ್ಟು ಮತ್ತು ಜೀರಿಗೆ ಜೀರಿಗೆ ತುಪ್ಪ ಇಷ್ಟನ್ನು ಹಾಕಿ ಕಲಸಿಟ್ರೆ ಮಾರ್ನಿಂಗ್ ರೆಡಿ ಆಗುತ್ತೆ ನಮ್ಮ ಬನ್ಸ್.
ತುಪ್ಪ.
ಬೆಳಗ್ಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಅಮ್ಮ ಇಲ್ಲಿ ನೋಡಿ, ಇವಾಗ ಮಲಗಿದ್ರು, ಎದ್ಬಿಟ್ರು ಆಗ್ಲೇ. ಸರಿ ಪಾಪು, ಶರು ಪಾಪು. ಈಗ ಸರುಸಿರಿಗೆ ಊಟ ಮಾಡಿಸುವ ಸಮಯ.
ಹಾಯ್.
ಹಾಯ್ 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 ಕರ ಸರಿ, ಬಾಯ್ ಬಾಯ್. ಇಲ್ಲ, ನಿದ್ದೆಲಿದ್ದಾಳೆ. ಸೊ ಇವಾಗ ಊಟ ಮಾಡಿಸ್ತೀನಿ ಅವ್ರಿಗೆ. ಸ್ವಲ್ಪ ಸಿರಪ್ ಹಾಕಿ, ಶೀತ ಆಗಿದೆ. ಮತ್ತು ನಾನು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಸರು ಸಿರಿ ಬಿಟ್ಟರೆ. ಇವತ್ತು ನಮ್ಮ ಮನೆಯ ಅಡುಗೆ ಏನಂದರೆ, ಇದು ಒಣಮೀನು ಫ್ರೈ, ಬದನೆಕಾಯಿ ಬಜ್ಜಿ, ರೈಸು, ದೋಸೆ ಹಿಟ್ಟಿದೆ. ಎಲ್ಲ ರೆಡಿ ಆಗ್ತಾ ಇದೆ. ಬಿಸಿ ಬಿಸಿ ರೈಸ್ ಆಗಿದೆ ನೋಡಿ. ಹೊಸ ಪಾಟ್ ಇಲ್ಲಿ ಇಟ್ಟಿದೀವಿ, ಚೆನ್ನಾಗಿ ಕಾಣಿಸ್ತಿದೆಯಾ? ಬನ್ಸಿಗೂ ಕಲಸಿ ಇಟ್ಟಿದ್ದಾರೆ ಅಮ್ಮ. ನಾನು ಸರು ಪಾಪು ನೋಡಿ, ಸರು ಪಾಪು ಕೂದಲು ನೋಡಿ ಹೆಂಗ್ ಹರಡ್ಕೊಂಡಿದೆ. ಎಲ್ಲಿ ಮಗ್ನೆ, ಎಲ್ಲಿ ಎಲ್ಲಿ ಎಲ್ಲಿ? ಹ್ಮ್ ಇವಾಗ ಊಟ ಮಾಡುವ ಸಮಯ. ದೋಸೆ, ಚಟ್ನಿ, ಒಣಮೀನು, ಇದಾದ್ಮೇಲೆ ರೈಸ್ ತಿನ್ನಬೇಕು. ಸೊ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಸೊ ಶೀತ ಆದವಾಗ ಈ ಥರ ಖಾರ ಚಟ್ನಿ ಏನಾದರೂ ತಿಂದಾಗ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.